ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಇನ್ನೇನು ನೋಡಿ, ನಮಗೆ ಶುಕ್ರವಾರನೇ ವರಮಹಾಲಕ್ಷ್ಮಿ ಹಬ್ಬ ಬಂತು. ಆದರೆ ಅಂದಿನ ದಿವಸವೇ ನಾವು ಸಂಪತ್ ಗೌರಿ ಅಂದರೆ ಶುಕ್ರಗೌರಿ ಪೂಜೆ ಮಾಡಬೇಕು. ಜೊತೆಯಲ್ಲಿ ವೈಭವಲಕ್ಷ್ಮಿ ಪೂಜೆ ಮಾಡುವಂಥವ್ರು ಕೂಡ ಪೂಜೆ ಮಾಡಬೇಕು. ಹಾಗಿದ್ದಾಗ ನಾವು 3 ಕಳಶ ಇಡಬೇಕಾಗುತ್ತದೆ. ಇದನ್ನು ಯಾವ ರೀತಿ ನಾವು ಪೂಜೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಬದಲಾವಣೆ ಮಾಡ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು, ಹಾಗೆಯೇ ಎಷ್ಟು ಕಳಶ ಇಟ್ಟರೆ ಶ್ರೇಷ್ಠ, ಈಗಿನ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾನು ನಿಮಗೆ ದಿನನಿತ್ಯ ಕಳಸದಿಂದ ಪ್ರಾರಂಭ ಮಾಡ್ತೇನೆ. ಪ್ರತಿಯೊಬ್ಬರು ಕೂಡ ದಿನನಿತ್ಯ ಇಡುವಂಥ ಕಳಸ ಅಂದರೆ ಅವರ ಮನೆ ದೇವರ ಕಳಸವನ್ನಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಮನೆ ದೇವರು ಅಂತೇಳಿ ವೆಂಕಟೇಶ್ವರ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇವರಿರೋದ್ರಿಂದ ಅವರಿಗೆ ಸಮಸ್ಯೆ ಆಗೋದಿಲ್ಲ. ಅವರು ಅದನ್ನು ಲಕ್ಷ್ಮೀ ಕಳಸ ಅಂತಲೇ ಇಟ್ಟು ಪೂಜೆ ಮಾಡೋದ್ರಿಂದ ಅವರು ಅದೇ ಒಂದು ಕಳಸದಲ್ಲಿ ಸಂಪತ್ ಗೌರಿ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಬೇರೆಯವರು ಅದಲ್ಲದೇ ಬೇರೆ ಇತರೆ ಜನ ಏನು ಮಾಡ್ತಾರೆ ಅಂತಂದರೆ, ಈಗ ಸಂಪತ್ ಗೌರಿ ಅಂತೇಳಿ ಅಂದರೆ ಶುಕ್ರಗೌರಿ ಅಂತೇಳಿ ಬೇರೆನೇ ಕಳಸವನ್ನಿಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಆಗಿದ್ದಾಗ ಏನಾಗುತ್ತೆ ಅಂತಂದರೆ, ದಿನನಿತ್ಯ ಕಳಸದ ಜೊತೆಯಲ್ಲಿ ಸಂಪತ್ ಶುಕ್ರವಾರ ಗೌರಿ ಕಳಸ ಒಂದಾಗುತ್ತೆ, ಹಾಗೆಯೇ ವರಮಹಾಲಕ್ಷ್ಮಿ ಕಳಸನೂ ಒಂದಾಗುತ್ತೆ. ಜೊತೆಯಲ್ಲಿ ಸಂಜೆಯ ಸಮಯದಲ್ಲಿ ನಾವು ಮತ್ತೆ ವೈಭವಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಇಷ್ಟೊಂದು ನಾನು ಒಂದೇ ಶುಕ್ರವಾರದಲ್ಲಿ ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಯಾವ ರೀತಿ ನಿಮಗೆ ಬದಲಾವಣೆಗಳು ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದರೆ, ಈಗ ವೈಭವ ಲಕ್ಷ್ಮಿ ಅಂತಂದರೆ ನಾವು 8 ಲಕ್ಷ್ಮಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಹಾಗಾಗಿ ಸಂಪತ್ ಗೌರಿ ಪೂಜೆಯನ್ನು ನೀವು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ತಾ ಇದ್ದೇನೆ. ಬೆಳಗ್ಗೆ ನೀವು ವೈಭವಲಕ್ಷ್ಮಿ ಕಳಸವನ್ನು ಏನು ಸ್ಥಾಪನೆ ಮಾಡ್ಕೊಳ್ತಾ ಇರ್ತೀರ, ಪ್ರತಿಷ್ಠಾಪನೆ ಮಾಡ್ತೀರೋ ಶುಭ ಮುಹೂರ್ತದಲ್ಲಿ, ಅದೇ ಒಂದು ಮುಹೂರ್ತದಲ್ಲಿ ನೀವು ಸಂಪತ್ ಗೌರಿ ಪೂಜೆ ಮಾಡ್ತಾ ಇದ್ದೇನೆ ಅಂತಂದ್ರೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಬೇರೆ ಕಳಸವನ್ನು ಇಡೋದಕ್ಕೆ ಹೋಗಬಾರ್ದು. ವೈಭವಲಕ್ಷ್ಮಿ ಕಳಸ ಸ್ಥಾಪನೆಯ ಸಮಯದಲ್ಲೇ ನೀವು ಸಂಪತ್ ಗೌರಿ ಪೂಜೆಯ ಒಂದು ಸಂಕಲ್ಪ ಮಾಡ್ಕೋಬೇಕು. ನಾನಿವತ್ತು ಸಂಪತ್ ಗೌರಿ ಪೂಜೆ ಮಾಡ್ತಾ ಇದ್ದೇನೆ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಬೆಳಗ್ಗೆ ನೀವು ವರಮಹಾಲಕ್ಷ್ಮಿ ಪೂಜೆಯ ಜೊತೆಯಲ್ಲಿ ವರಮಹಾಲಕ್ಷ್ಮಿ ಪುಸ್ತಕವನ್ನು ನಾವು ಓದೇ ಓದ್ತೇವೆ, ಆ ಕಥೆಯನ್ನು ಓದ್ಕೊಳ್ತೇವೆ. ಹಾಗೆಯೇ ಸಂಪತ್ ಗೌರಿ ಅಂದರೆ ಶುಕ್ರಗೌರಿ ಕಥೆಯನ್ನು ಓದ್ತೇವೆ. ಅದರಲ್ಲಿ ನಿಮಗೆ ಒಂದೇ ಥರ ಏನಪ್ಪ ಅಂತಂದರೆ ಅಷ್ಟೋತ್ತರ ಮಾಡ್ಕೋಬೇಕಾದ್ರೆ ಲಕ್ಷ್ಮಿ ಅಷ್ಟೋತ್ತರ ಎಲ್ಲವೂ ಒಂದೇ ಆಗಿರ್ತದೆ. ವೈಭವ ಲಕ್ಷ್ಮಿಗೂ ಅದೇ ಅಷ್ಟೋತ್ತರ ಆಗಿರುತ್ತದೆ. ನೀವು ಬೆಳಿಗ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ನಿಮ್ಗೆ ಅದೇ ಅಷ್ಟೋತ್ತರ ನೀವು ಹೇಳ್ಕೋಬೇಕು, ಹಾಗೆ ಸಂಪತ್ ಗೌರಿ ಪೂಜೆಗೂ ಕೂಡ ನೀವು ಅದೇ ಅಷ್ಟೋತ್ತರ ಹೇಳ್ಕೋಬೇಕು. ಕತೆಗಳು ಮಾತ್ರ ಬೇರೆ ಇರುತ್ತೆ, 3 ಕತೆಗಳು ಬೇರೆ ಬೇರೆನೇ ಇರುತ್ತೆ. ಹಾಗಾಗಿ ನೀವು ಬೆಳಗಿನ ಸಮಯದಲ್ಲಿ ನೀವು ಅದೇ ಒಂದು ಕಳಸಕ್ಕೆ ಸ್ಥಾಪನೆ ಮಾಡ್ಕೊಂಡು ಅಂದರೆ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಸಂಪತ್ ಗೌರಿ ಪೂಜೆನೂ ಮಾಡ್ಕೋಬೋದು, ಹಾಗೆ ಒಂದು ವರಮಹಾಲಕ್ಷ್ಮಿ ಪೂಜೆನೂ ಮಾಡ್ಕೋಬೋದು. ಇನ್ನು ಪ್ರಸಾದ ಅಂತ ಬಂದಾಗ ಈಗ ನೀವು ವರಮಹಾಲಕ್ಷ್ಮಿ ಅಂತೇಳಿ ನೀವು ಸಿಹಿಯನ್ನು ಮಾಡ್ಕೊಂಡಿರ್ತೀವಿ, ತುಂಬ ರೀತಿಯ ಖಾದ್ಯಗಳು ನಾವು ತಯಾರಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಹೋಳಿಗೆ ಅಂತ ನಾವು ಕೇಸರಿ ಬಾತ್ ಮಾಡ್ತೇವೆ, ಹಾಗೆಯೇ ನಾವು ಚಿತ್ರಾನ್ನ, ಹಿಂಗೆ ಪಲ್ಯಗಳು, ಕೋಸಂಬರಿ ಎಲ್ಲ ಥರದ್ದು ನಾವು ಮಾಡಿ ನಾವು ದೇವರಿಗೆ ನೈವೇದ್ಯ ಮಾಡಿರ್ತೇವಲ್ಲ, ಅದರಲ್ಲೇ ನಮಗೆ ಸಂಪತ್ ಗೌರಿ ಅಂದರೆ ಶುಕ್ರಗೌರಿ ಪೂಜೆಗೂ ಕೂಡ ಆಗೋಗುತ್ತೆ. ಒಂದು ಸಣ್ಣದು ಒಂದು ಬಟ್ಟಲಿನಲ್ಲಿ ಅಥವಾ ಒಂದು ನೀವು ಒಂದು ಪ್ಲೇಟಿನಲ್ಲಿ ನೀವು ಸಂಪತ್ ಗೌರಿ ಅಂದರೆ ಶುಕ್ರಗೌರಿ ಹೆಸರಿನಲ್ಲಿ ಒಂದು ಕೇಸರಿ ಭಾತ್ ಅಥವಾ ಒಂದು ಹೋಳಿಗೆ ಈ ಥರ ಒಂದು ಸಪ್ರೇಟಾಗಿ ನೀವು ಸಂಪತ್ ಗೌರಿ ಹೆಸರಿನಲ್ಲಿ ಒಂದು ಪ್ರಸಾದವನ್ನು ಇಟ್ಟು ಸಂಪತ್ ಗೌರಿ ಕಥೆಯನ್ನು ಓದಿ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು.
ಹಾಗೆಯೇ ಒಂದೇ ಮಾತಿನಲ್ಲಿ ಹೇಳೋದಾದರೆ ವರಮಹಾಲಕ್ಷ್ಮಿ ಪೂಜೆಯ ಜೊತೆಯಲ್ಲೇ ನೀವು ಸಂಪತ್ ಗೌರಿ ಪೂಜೆಯನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಬೇರೆ ಕಳಸವನ್ನೇ ಇಡಬೇಕು ಆ ಥರ ಏನಿರೋದಿಲ್ಲ, ಅದೇ ಒಂದು ಕಳಸದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಈಗ ನಮಗೆ ವೈಭವ ಲಕ್ಷ್ಮಿ ಪೂಜೆ ನಾವು ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ, ಈ ವೈಭವ ಲಕ್ಷ್ಮಿ ಪೂಜೆ ನಾವು ಸಂಜೆ ಸಮಯದಲ್ಲೇ ಮಾಡ್ಕೋಬೇಕು, ಬೆಳಗ್ಗೆ ಮಾಡುವಂಥದ್ದಲ್ಲ. ಬೆಳಗ್ಗೆ ಸಮಯದಲ್ಲಿ ವರಮಹಾಲಕ್ಷ್ಮಿ ಮತ್ತು ಸಂಪತ್ ಗೌರಿ ಪೂಜೆ ಮಾಡ್ತೇವೆ, ಅಂದರೆ ಶುಕ್ರಗೌರಿ ಪೂಜೆ ಮಾಡ್ಕೊಳ್ತೇವೆ. ಸಂಜೆಯ ಸಮಯದಲ್ಲಿ ವೈಭವ ಲಕ್ಷ್ಮಿ ಪೂಜೆ ಮಾಡ್ತೇವೆ. ಕೆಲವೊಬ್ಬರಿಗೆ ಈ ವಾರದಲ್ಲೇ ಉದ್ಯಾಪನೆಯೂ ಕೂಡ ಮಾಡುವಂಥದ್ದಿರುತ್ತೆ, ಇನ್ನು ಕೆಲವೊಬ್ಬರಿಗೆ 5 ವಾರಗಳು ಈ ಥರ ಎಲ್ಲ ಆಗೋಗಿರುತ್ತೆ. ಅಂಥವ್ರು ಏನು ಮಾಡ್ಬೋದು ಅಂತಂದರೆ, ವೈಭವ ಲಕ್ಷ್ಮಿ ಪೂಜೆಯಲ್ಲಿ ನಾನು ಹೇಳ್ಕೊಟ್ಟಿರುವ ವಿಧಾನ ಹೇಗೆ ಅಂತಂದರೆ, ನಾನು ಕಳಸಕ್ಕೆ ಕಾಯಿಯನ್ನು ಇಟ್ಟಿರೋದಿಲ್ಲ. ನಾನು ಕಾಯಿಯ ಬದಲಿಗೆ ಕಳಸದಲ್ಲಿ ನಾವು ಹಾಕುವಂಥ ವಸ್ತುಗಳನ್ನು ಹಾಕಿ 5 ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ಪುಟ್ಟದಾದ ತಟ್ಟೆಯನ್ನು ಇಟ್ಟು ತಟ್ಟೆಯ ಒಳಗೆ ಲಕ್ಷ್ಮೀ ಅಮ್ಮನವರ ವಿಗ್ರಹ ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ನಾವು ಏನೆಲ್ಲ ಒಡವೆಗಳು ಹಾಕಬೇಕು ಹಾಕಿಕೊಂಡು ನಾವು ಒಂದು ವೈಭವ ಲಕ್ಷ್ಮಿ ಪೂಜೆ ಮಾಡುವ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಕೆಲವೊಬ್ರು ಅದೇ ರೀತಿಯೇ ಮಾಡ್ತಾರೆ. ಮತ್ತೆ ಕೆಲವೊಬ್ರು ಕಾಯಿಯನ್ನಿಟ್ಟು ಮಾಡುವ ಪೂಜೆ ಇರುತ್ತೆ. ಕಾಯಿಯನ್ನು ಇಡಬೇಕಂತಂದಾಗ ಏನಾಗುತ್ತೆ ಅಂತಂದರೆ 3 ಕಳಸ ಆಗೋಗ್ಬಿಡುತ್ತೆ. ಈಗ ದಿನನಿತ್ಯ ಕಳಸ ಒಂದು, ವರಮಹಾಲಕ್ಷ್ಮಿ ಕಳಸ ಒಂದು, ವೈಭವ ಲಕ್ಷ್ಮಿ ಕಳಸ ಒಂದು. ಮನೇಲಿ 3 ಕಳಸವನ್ನು ಇಡೋದಕ್ಕೆ ಬರೋದಿಲ್ಲ, ನೀವು 2 ಕಳಸವನ್ನು ಇಡಬೇಕಾಗುತ್ತೆ. ವರಮಹಾಲಕ್ಷ್ಮಿ ಅಮ್ಮನವರಲ್ಲಿ ನಾವು 8 ಅಮ್ಮನವ್ರನ್ನ ಪೂಜೆ ಮಾಡೋದ್ರಿಂದ ನಿಮಗೆ ವೈಭವ ಲಕ್ಷ್ಮಿಯಲ್ಲಿ ನೀವು ಬೇರೆನೇ ಕಳಸ ಇಡಬೇಕು ಆ ಥರ ಇರೋದಿಲ್ಲ. ಆದರೆ ನಾನು ತಿಳಿಸ್ಕೊಟ್ಟಿರುವ ರೀತಿಯಲ್ಲಿ ನೀವು ಒಂದು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡಿಕೊಂಡು ಉದ್ಯಾಪನ ಮಾಡಿಕೊಳ್ಳಬಹುದು. ಅಂದರೆ ನಾನೀಗ ನಿಮ್ಗೆ ಯಾವ ರೀತಿ ಹೇಳಿದ್ನಲ್ಲ, ಈಗ ಲಕ್ಷ್ಮೀ ಅಮ್ಮನವರ ವಿಗ್ರಹ ಇಟ್ಟು ಒಡವೆಗಳನ್ನು ಹಾಕಿ ಪುಸ್ತಕವನ್ನಿಟ್ಟು ಪೂಜೆಯನ್ನು ಮಾಡಿಕೊಂಡು ಅದರ ಪ್ರಸಾದ ಮಾತ್ರ ನೀವು ಬೇರೆಯೇ ಮಾಡ್ಕೋಬೇಕು. ಬೆಳಗ್ಗೆ ಮಾಡಿರುವಂಥ ಪ್ರಸಾದವನ್ನು ಸಂಜೆ ಇಡೋದಕ್ಕೆ ಬರೋದಿಲ್ಲ. ಸಂಜೆಯ ಸಮಯದಲ್ಲಿ ಒಂದು ಕೇಸರಿ ಬಾತು ಅಥವಾ ನೀವೊಂದು ಪುಳಿಯೋಗರೆ, ಒಂದು ನಿಂಬೆಹಣ್ಣಿನ ಚಿತ್ರಾನ್ನ, ಒಂದು ಸಿಹಿಯನ್ನು ಮಾಡಿ ನೀವು ನೈವೇದ್ಯವನ್ನು ಮಾಡಿ ನೀವು ಮುತ್ತೈದರಿಗೆ ಕರೆದು ಕುಂಕುಮವನ್ನು ಕೊಡ್ಬೋದು. ನೋಡಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಯಾವ ರೀತಿ ಕುಂಕುಮ ಕರಿತೀರೋ ಎಲ್ಲ ಅವ್ರಿಗೂ ಮತ್ತೆ ಈಗ ವೈಭವಲಕ್ಷ್ಮಿ ಪೂಜೆಗೆ ನೀವು ಏನು ಕರಿಬೇಕು ಅಂದ್ಕೊಂಡಿರ್ತೀರೋ ಎರಡು ಒಂದೇ ನಿಮಗೆ ಹಬ್ಬದಲ್ಲೇ ಆಗೋಗುತ್ತೆ. ಅದೇ ಬೇರೆ ಇದೇ ಬೇರೆ ಕರಿಬೇಕು ಅಂತೇನಿರೋದಿಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇರೆ ಮುತ್ತೈದರನ್ನು ಕರಿಬೇಕು, ವೈಭವಲಕ್ಷ್ಮಿಗೆ ಬೇರೆ ಕರಿಬೇಕು, ಆ ಥರ ಏನಿರೋದಿಲ್ಲ. ನೀವು ಯಾರನ್ನ ಕರೆದಿರ್ತೀರೋ ನೀವು ಅವರಿಗೇನೆ ನೀವು ವೈಭವಲಕ್ಷ್ಮಿ ಪುಸ್ತಕವನ್ನು ಇಟ್ಟು ಕೂಡ ನೀವು ಒಂದು ಕುಂಕುಮವನ್ನು ಕೊಡಬಹುದು. ಹಾಗಾಗಿ ನೋಡಿ, ಒಂದೇ ಕಳಸದಲ್ಲಿ ಅಂದರೆ ವರಮಹಾಲಕ್ಷ್ಮಿ ಪೂಜೆಯಲ್ಲೇ ನೀವು ಸಂಪದ್ಗೌರಿ ಪೂಜೆಯನ್ನು ಕೂಡ ನೀವು ಮಾಡ್ಕೋಬೋದು, ವೈಭವಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಬೇರೆ ಕಳಸ ಇಡೋದಕ್ಕೆ ಬರೋದಿಲ್ಲ. ಈಗ ಒಂದು ಪಕ್ಷದಲ್ಲಿ ಕೆಲವೊಬ್ಬರಿಗೆ ದಿನನಿತ್ಯ ಕಳಸ ಇಡೋ ಪದ್ಧತಿ ಇರೋದಿಲ್ಲ. ಅಂದರೆ ಅವರು ಜಸ್ಟ್ ಫೋಟೋವನ್ನು ಅಷ್ಟೇ, ಮನೆ ದೇವ್ರ ಫೋಟೋವನ್ನು ಅಷ್ಟೇ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ, ಕಳಸ ಇಡೋ ಪದ್ಧತಿ ಇರೋದಿಲ್ಲ. ಅಂಥವ್ರು ಬೇಕಾದರೆ ನೀವು ವೈಭವಲಕ್ಷ್ಮಿ ಪೂಜೆ ಅಂತೇಳಿ ಸಪ್ರೇಟಾಗಿ ನೀವು ಕಳಸವನ್ನಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ಆದರೆ ದಿನನಿತ್ಯ ಕಳಸ ಇಡುವಂಥ ಪದ್ಧತಿ ಇರುವಂಥವರಿಗೆ 3 ಕಳಸ ಆಗೋಗುತ್ತೆ. ಹಾಗಾಗಿ ಕಳಸ ಇಡೋದಕ್ಕೆ ಬರೋದಿಲ್ಲ. ನಾನು ತಿಳಿಸಿರುವ ರೀತಿಯಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಬೆಳಿಗ್ಗೆ ನೀವು ಒಂದೇ ಅಷ್ಟೋತ್ತರ ಒಮ್ಮೆ ಮಾತ್ರ ಅಷ್ಟೋತ್ತರ ಮಾಡಿಕೊಂಡು ನೀವು ವರಮಹಾಲಕ್ಷ್ಮಿ ಕತೆ ಮತ್ತು ಸಂಪತ್ ಗೌರಿ ಅಂದರೆ ಶುಕ್ರಗೌರಿ ಕಥೆಯನ್ನು ಓದ್ಕೋಬೇಕಾಗುತ್ತದೆ. ಸಂಜೆಯ ಸಮಯದಲ್ಲಿ ಮಾತ್ರ ಮತ್ತೊಮ್ಮೆ ಅಷ್ಟೋತ್ತರ ಮಾಡಿಕೊಳ್ಳಬೇಕು. ವೈಭವಲಕ್ಷ್ಮಿ ಪೂಜೆಗೆ ನೀವೊಂದು ಒಮ್ಮೆ ಮತ್ತೊಮ್ಮೆ ನೀವು ಅಷ್ಟೋತ್ತರ ಮಾಡಿಕೊಂಡು ನಂತರದಲ್ಲಿ ನೀವು ವೈಭವಲಕ್ಷ್ಮಿ ಕಥೆಯನ್ನು ಓದ್ಕೊಂಡು ಪೂಜೆಯನ್ನು ನೀವು ಮುಕ್ತಾಯ ಮಾಡ್ಕೋಬೇಕಾಗುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮೂರೂ ಪೂಜೆಯಲ್ಲೂ ನಿಮಗೆ ಯಾವುದೇ ರೀತಿಯ ಗೊಂದಲವಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ನಾನು ಇವತ್ತು ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.